snarayan ಮತ್ತು ವಿಷ್ಣುವರ್ಧನ್ ಅವರ ಕಾಂಬಿನೇಷನ್ನಲ್ಲಿ ಎರಡನೇ ಸಿನಿಮಾ Suryavamsha. ಒಂದು ಕಡೆ AK-47 house full ಆಗ್ತಾ ಇರುತ್ತೆ, ಮತ್ತೊಂದು ಕಡೆ Suryavamsha ಹೌಸ್ಫುಲ್ ಆಗ್ತಾ ಇರುತ್ತೆ. Suryavamsha ಸಿನಿಮಾವನ್ನು ಫ್ಯಾಮಿಲಿ ಆಡಿಯನ್ಸೇ 5 ಸಲ 10 ಬಾರಿ ಆ ಸಿನಿಮಾವನ್ನು ನೋಡ್ತಾರೆ. ದೊಡ್ಡಣ್ಣ ಮತ್ತು ಮುಖ್ಯಮಂತ್ರಿ ಚಂದ್ರು ಅವರ ಕಾಮಿಡಿಯನ್ನು ನೋಡಬೇಕು ಅಂತಲೂ ಕೂಡ ಆ ಸಿನಿಮಾವನ್ನು ಹಲವು ಬಾರಿ ವೀಕ್ಷಣೆ ಮಾಡ್ತಾರೆ. ಅವ್ರ ಲೆಕ್ಕಾಚಾರವನ್ನು ಮೀರಿ ಆ ಸಿನಿಮಾ ಹಣವನ್ನು ಗಳಿಸಿಕೊಡುತ್ತೆ. ಆದರೆ 5ನೇ ವಾರದಲ್ಲೂ ಗುರುಶ್ರೀ ಚಿತ್ರಮಂದಿರದಲ್ಲಿ 3 ಶೋ ಹೌಸ್ಫುಲ್ ಆಗ್ತಾನೆ ಇರುತ್ತೆ. HD ಕುಮಾರಸ್ವಾಮಿಯವರ ನಿರ್ಮಾಣದ ಮೊದಲ ಸಿನಿಮಾ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಹಾಲುಂಡ ತವರು ಮತ್ತು ತುಂಬಿದ ಮನೆ, ಈ ಎರಡು ಸಿನಿಮಾಗಳು ಭರ್ಜರಿ 100 ದಿನಗಳ ಪ್ರದರ್ಶನವನ್ನು ಕಂಡಿರುತ್ತೆ. ಅದಾದ ನಂತರ ವಿಷ್ಣುವರ್ಧನ್ ಅವರ ಸಿನಿಮಾಗಳು 100 ದಿನ ಓಡೋದು ಕಡಿಮೆ ಆಗಿಬಿಡುತ್ತೆ. 50 ದಿನ ಹೋಗ್ತಾ ಇರತ್ತೆ. ಒಂದು ಆ್ಯಾವ್ರೇಜ್ ಆಗಿ ಅವ್ರ ಸಿನಿಮಾಗಳು ಸಕ್ಸಸ್ ಆಗ್ತಾ ಇರತ್ತೆ. ಆದರೆ 100 ಡೇಸ್ ಅಂತೇಳಿ ಸಿನಿಮಾಗಳು ಹೋಗ್ತಾ ಇರಲ್ಲ. ಆಗ ಅಭಿಮಾನಿಗಳಿಗೆ ಏನಿದು ವಿಷ್ಣುದಾದವರ ಸಿನಿಮಾ 100 ಡೇಸ್ ಹೋಗ್ತಾ ಇಲ್ವಲ್ಲ ಅಂತ ಬೇಸರದಲ್ಲಿರ್ತಾರೆ. ಮತ್ತು ವಿಷ್ಣುವರ್ಧನ್ ಅವ್ರಿಗೂ ಕೂಡ ಒಂದು ಬಿಗ್ ಹಿಟ್ ಬೇಕಾಗಿರುತ್ತೆ. ಹೀಗಾಗಿ ಅವರು ಕೂಡ ಒಂದು ಬಿಗ್ ಹಿಟ್ಗೋಸ್ಕರ ಕಾಯ್ತಾ ಇರ್ತಾರೆ. ಅದು 1999ರಲ್ಲಿ ಕೂಡಿ ಬರುತ್ತೆ. 1999ರಲ್ಲಿ ಜನವರಿ 1ನೇ ತಾರೀಕು ವಿಷ್ಣುವರ್ಧನ್ ಅವರ ಅಭಿನಯದ ವೀರಪ್ಪ ನಾಯಕ ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾದ ಡೈರೆಕ್ಟರು ಎಸ್ ನಾರಾಯಣ್ ಅವರು. ಎಸ್ ನಾರಾಯಣ್ ಮತ್ತು ವಿಷ್ಣುವರ್ಧನ್ ಇವರಿಬ್ಬರ ಕಾಂಬಿನೇಷನ್ನ ಮೊದಲ ಸಿನಿಮಾ ವೀರಪ್ಪ ನಾಯಕ. ಆ ಸಿನಿಮಾ ವಿಷ್ಣುವರ್ಧನ್ ಅವರಿಗೆ ಬ್ರೇಕ್ ಕೊಡುತ್ತೆ. ವಿಷ್ಣುವರ್ಧನ್ ಅವರೇನು ಒಂದು ದೊಡ್ಡ ಯಶಸ್ಸು ಬೇಕು ಅಂತ ಕಾಯ್ತಿದ್ರು, ಆ ಯಶಸ್ಸು ವೀರಪ್ಪ ನಾಯಕ ಮೂಲಕ ಸಿಗುತ್ತೆ. ವೀರಪ್ಪ ನಾಯಕ ಎಂಥ ಅದ್ಭುತವಾದ ಸಿನಿಮಾ ಅಂದರೆ ಆ ಸಿನಿಮಾ ಇದ್ದದ್ದ ರೇಂಜ್ಗೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇಂಡಸ್ಟ್ರಿ ಹಿಟ್ಟಾಗಬೇಕಾಗಿತ್ತು. ಆದರೆ ಅತ್ಯುತ್ತಮ ಸಿನಿಮಾ, ವಿಷ್ಣುದಾದ ಅವರ ಆ್ಯಕ್ಟಿಂಗು ಸೂಪರಾಗಿತ್ತು. ಆ ಸಿನಿಮಾಗೆ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬರಬೇಕಿತ್ತು ಅನ್ನೋಷ್ಟರ ಮಟ್ಟಿಗೆ ಚರ್ಚೆ ಆಗುತ್ತೆ. ಅದು ದಾವಣಗೆರೆ ಸೇರಿದಂತೆ ಕೆಲ ಕೇಂದ್ರಗಳಲ್ಲಿ 100 ದಿನಗಳನ್ನು ಪೂರೈಸುತ್ತೆ. ಇಂದ ವಿಷ್ಣುವರ್ಧನ್ ಅವರ ಗೆಲುವಿನ ಓಟ ಮತ್ತೆ ಶುರುವಾಗುತ್ತೆ. ಜನವರಿ ತಿಂಗಳಲ್ಲಿ ವೀರಪ್ಪ ನಾಯಕ ಸಕ್ಸಸ್ ಆಗುತ್ತೆ. ಅದಾದ ನಂತರ ಏಪ್ರಿಲ್ ತಿಂಗಳಲ್ಲಿ ವಿಷ್ಣುವರ್ಧನ್ ಅವರ ಅಭಿನಯದ ಮತ್ತೊಂದು ಸೂಪರ್ ಹಿಟ್ ಸಿನಿಮಾ ರಿಲೀಸ್ ಆಗುತ್ತೆ, ಅದು ಹಬ್ಬ. ಆ ಸಿನಿಮಾ ಕೂಡ 1999ರಲ್ಲಿ ಬಿಗ್ ಹಿಟ್ ಸಿನಿಮಾ ಅಂತ ಅನಿಸ್ಕೊಳ್ಳುತ್ತೆ. ಹಲವು ಕೇಂದ್ರಗಳಲ್ಲಿ 100 ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ಅದು ಮಲ್ಟಿ ಸ್ಟಾರ್ ಸಿನಿಮಾ. ಆ ಸಿನಿಮಾ 100 ದಿನಗಳ ಪ್ರದರ್ಶನ ಕಂಡರೂ ಕೂಡ ಆಗ ಕೆಲವರು ಇದರಲ್ಲಿ ವಿಷ್ಣುವರ್ಧನ್ ಅವ್ರ ಜೊತೆ 5 ಜನ ಹೀರೋ ಇದ್ದರು, ಹೀಗಾಗಿ ಈ ರೀತಿ ದೊಡ್ಡ ಯಶಸ್ಸಾಯಿತು ಅಂತೆಲ್ಲ ಮಾತಾಡ್ಕೋತಾರೆ. ಅದಾದ ನಂತರ ಜೂನ್ ತಿಂಗಳಲ್ಲಿ ಬರುತ್ತೆ ನೋಡಿ ಮತ್ತೊಂದು ಸಿನಿಮಾ, ಅದು ಆ ವರ್ಷದ ಅತಿದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ ಅಂತ ಅನ್ನಿಸ್ಕೊಳ್ಳುತ್ತೆ, ಅದೇ Suryavamsha. Suryavamsha ಸಿನಿಮಾ ಯಾವ ರೀತಿ ಪ್ರದರ್ಶನ ಆಯಿತು ಅಂದರೆ 1999ರಲ್ಲಿ ಬಾಕ್ಸ್ ಆಫೀಸ್ ಕೊಳ್ಳೆಯನ್ನು ಹೊಡೆದ್ಬಿಡತ್ತೆ. ಸುಮಾರು 15 ಕೋಟಿಗೂ ಹೆಚ್ಚು ಹಣವನ್ನು ಗಳಿಸುತ್ತೆ. ಅದು HD ಕುಮಾರಸ್ವಾಮಿಯವರ ನಿರ್ಮಾಣದ ಮೊದಲ ಸಿನಿಮಾ. ಅವರು ಅಲ್ಲಿವರೆಗೂ ವಿತರಕರಾಗಿ ಕೆಲಸ ಮಾಡಿರ್ತಾರೆ, ಆದರೆ ಯಾವುದೇ ಸಿನಿಮಾವನ್ನು ನಿರ್ಮಾಣ ಮಾಡಿರೋದಿಲ್ಲ.
Suryavamsha ಮೂಲಕ ಅವರು ನಿರ್ಮಾಪಕರಾಗಿ ಚಿತ್ರರಂಗಕ್ಕೆ ಎಂಟ್ರಿ ಆಗ್ತಾರೆ. ಆ ಸಿನಿಮಾ ನಿಜವಾಗ್ಲೂ ಆ ಮಟ್ಟಿನ ಯಶಸ್ಸು ಕಾಣುತ್ತೆ ಅಂತ ಕುಮಾರಸ್ವಾಮಿಯವರು ಅಂದ್ಕೊಂಡಿರ್ಲಿಲ್ವೇನೋ, ಅಂತಹ ಒಂದು ಅದ್ಭುತವಾದ ಯಶಸ್ಸನ್ನು ಕಾಣ್ಬಿಡುತ್ತೆ. ಅದು ತಮಿಳಿನ ಸೂರ್ಯವಂಶಂ ರೀಮೇಕು. 1997ರಲ್ಲಿ ತಮಿಳಿನಲ್ಲಿ ಸೂರ್ಯವಂಶಂ ಬಂದಿರುತ್ತೆ. ಅದು ಶರತ್ ಕುಮಾರ್ ಅವರು ಆ್ಯಕ್ಟ್ ಮಾಡಿರ್ತಾರೆ. ಆ ಸಿನಿಮಾ ತಮಿಳ್ನಾಡಿನಲ್ಲಿ ಬಿರುಗಾಳಿಯನ್ನೇ ಸೃಷ್ಟಿ ಮಾಡಿಬಿಡುತ್ತೆ. ಬಾಕ್ಸ್ ಆಫೀಸ್ ಕೊಳ್ಳೆ ನೋಡಿದ್ಬಿಡುತ್ತೆ, ಕೋಟ್ಯಾಂತರ ರೂಪಾಯಿ ಹಣವನ್ನು ಗಳಿಸ್ಬಿಡುತ್ತೆ ಮತ್ತು ಹಲವು ಪ್ರಶಸ್ತಿಗಳನ್ನು ಪಡೆಯುತ್ತೆ. ಆ ಸಿನಿಮಾಲಿ ಸೂಪರ್ ಡೂಪರ್ ಆಗಿದ್ದೆ ತಡ ಕುಮಾರಸ್ವಾಮಿಯವರು ನಾನು ಕನ್ನಡದಲ್ಲಿ ವಿಷ್ಣುವರ್ಧನ್ ಅವ್ರನ್ನ ಹಾಕ್ಕೊಂಡು ಆ ಸಿನಿಮಾ ಮಾಡಬೇಕು ಅಂತೇಳಿ ತಕ್ಷಣವೇ ಹೋಗಿ ಆ ರೀಮೇಕ್ ರೈಟ್ಸನ್ನು ಪಡ್ಕೊಂಡ್ಬಿಡ್ತಾರೆ. ಅದಾದ ನಂತರ ಎಸ್ ನಾರಾಯಣ್ ಅವರು ನಮ್ಮ ಕನ್ನಡ ಚಿತ್ರರಂಗದ ಯಶಸ್ವಿ ನಿರ್ದೇಶಕರು ಅನ್ಸ್ಕೊಂಡಿರ್ತಾರೆ. ಅವರ ಮೂಲಕನೇ ನಾನು ಸಿನಿಮಾವನ್ನು ಡೈರೆಕ್ಷನ್ ಮಾಡಿಸ್ಬೇಕು ಅಂತೇಳಿ ನಿರ್ದೇಶನದ ಜವಾಬ್ದಾರಿಯನ್ನು ಎಸ್ ನಾರಾಯಣ್ ಅವರು ಕೊಡ್ತಾರೆ. ಎಸ್ ನಾರಾಯಣ್ ಮತ್ತು ವಿಷ್ಣುವರ್ಧನ್ ಅವರ ಕಾಂಬಿನೇಷನ್ನಲ್ಲಿ ಎರಡನೇ ಸಿನಿಮಾ Suryavamsha, ಅದು ಕೂಡ 1999ರಲ್ಲೇ ಬರುತ್ತೆ. ಮತ್ತು ಆ ಸಿನಿಮಾದ ನಾಯಕಿಯಾಗಿ ಲಕ್ಷ್ಮಿಯವರನ್ನು ಆಯ್ಕೆ ಮಾಡ್ಕೋತಾರೆ ಮತ್ತು ಇಶಾ ಕೊಪ್ಪಿಕರ್. ಲಕ್ಷ್ಮಿಯವರು ಹಲವು ದಿನಗಳ ಬಳಿಕ ವಿಷ್ಣುವರ್ಧನ್ ಅವ್ರ ಜೊತೆ ನಟನೆ ಮಾಡ್ತಿರೋದು ಕೂಡ ಅಭಿಮಾನಿಗಳಲ್ಲಿ ಒಂದು ರೀತಿ ಪುಳಕವನ್ನು ಉಂಟು ಮಾಡುತ್ತೆ. ವಿಷ್ಣುವರ್ಧನ್ ಅವರು ಅದ್ಭುತವಾಗಿ ನಟನೆಯನ್ನು ಮಾಡಿರ್ತಾರೆ, ದ್ವಿಪಾತ್ರದಲ್ಲಿ ಅಭಿನಯವನ್ನು ಮಾಡಿರ್ತಾರೆ. ಎರಡೂ ಪಾತ್ರದಲ್ಲೂ ಕೂಡ ನಟನೆಯಲ್ಲಿ ಸೈ ಅನ್ನಿಸ್ಕೋತಾರೆ. ಅದರಲ್ಲೂ ಕನಕಮೂರ್ತಿ ಪಾತ್ರ ಅಂತೂ ಅಭಿಮಾನಿಗಳಿಗೆ ತುಂಬಾ ಇಷ್ಟ ಆಗ್ಬಿಡತ್ತೆ. ತಮಿಳಿಗಿಂತ ವಿಷ್ಣುದಾದ ತುಂಬ ಚೆನ್ನಾಗಿ ಮಾಡಿಬಿಟ್ಟಿದಾರಪ್ಪ ಅಂತ ಮಾತುಗಳು ಶುರುವಾಗುತ್ತೆ. ಆ ಸಿನಿಮಾ ರಿಲೀಸ್ಗೂ ಮುಂಚೆನೇ ಹಲವು ವಿಚಾರಗಳಲ್ಲಿ ಕ್ರೇಜ್ ಕ್ರಿಯೇಟ್ ಮಾಡುತ್ತೆ. ಒಂದು, ವಿಷ್ಣುದಾದ ದ್ವಿಪಾತ್ರದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದು, ಮತ್ತೊಂದು ಲಕ್ಷ್ಮಿಯವರು ವಿಷ್ಣುವರ್ಧನ್ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದು, ಮತ್ತು ವಿಷ್ಣುವರ್ಧನ್ ಅವರು ವಯಸ್ಸಾದವರ ಪಾತ್ರವನ್ನು ಮಾಡ್ತಾ ಇದ್ದಾರೆ ಅನ್ನೋದು, ಮತ್ತು ಎಸ್ ನಾರಾಯಣ್ ಅವರು ವೀರಪ್ಪ ನಾಯಕ ಮೂಲಕ ವಿಷ್ಣುವರ್ಧನ್ ಅವ್ರಿಗೆ ಒಂದು ಬ್ರೇಕ್ ಕೊಟ್ಟಿರ್ತಾರೆ. ಈ ಸಿನಿಮಾ ಕೂಡ ಅವರೇ ಡೈರೆಕ್ಷನ್ ಮಾಡ್ತಿರೋದ್ರಿಂದ ಈ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿರುತ್ತೆ ಅಂತಲೇ ಎಲ್ಲರಿಗೂ ನಂಬಿಕೆ. ಮತ್ತು ಆ ಸಿನಿಮಾದ ಹಾಡುಗಳು ಕೂಡ ರಿಲೀಸ್ಗೂ ಮುಂಚೆನೇ ಮನೆ ಮನೆ ಮಾತಾಗ್ಬಿಡತ್ತೆ. ಅದರಲ್ಲೂ ಒಂದು ವಿಷ್ಣುವರ್ಧನ್ ಅವ್ರಿಗೊಂದು ಹಾಡು ಬೇರೆ ಕೊಟ್ಬಿಟ್ಟಿರ್ತಾರೆ, ಅವರ ಮೊಮ್ಮಗನ ಜೊತೆ ಆಡೋದು. ಆ ಹಾಡು ಎಷ್ಟು ಪಾಪ್ಯುಲರ್ ಆಗಿತ್ತು ಅಂದರೆ ಯಾವುದೇ ಬಸ್ ಹೋಗಿ, ಆಟೋ ಹೋಗಿ, ಪ್ರೈವೇಟ್ ಬಸ್ಗಳು, ಟೆಂಪೋಗಳು ಹೋಗಿ Suryavamsha ಸಿನಿಮಾದ ಹಾಡುಗಳು ಮೇಳೈಸ್ತಾ ಇರತ್ತೆ. ಪದೇ ಪದೇ ಆ ಸಿನಿಮಾದ ಹಾಡುಗಳನ್ನು ಕೇಳ್ತಾ ಇರ್ತಾರೆ. vmanohar ಆ ಸಿನಿಮಾದ ಸಂಗೀತ ನಿರ್ದೇಶಕರು ಅದ್ಭುತವಾದ ಟ್ಯೂನ್ಸ್ಗಳನ್ನು ಕೊಟ್ಟಿರ್ತಾರೆ. ಆ ಸಿನಿಮಾದಲ್ಲಿ ಅದ್ಭುತವಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳನ್ನು ಕೂಡ ಕೊಟ್ಟಿರ್ತಾರೆ. ಈ ರೀತಿ Suryavamsha ರಿಲೀಸ್ ಆದಾಗ ಅದು 1999 ಜೂನ್ ತಿಂಗಳಲ್ಲಿ ರಿಲೀಸ್ ಆಗುತ್ತೆ. ರಿಲೀಸ್ ದಿನದಿಂದನೇ ಭರ್ಜರಿ ಓಪನಿಂಗ್ ಪಡೆಯುತ್ತೆ. ಬೆಂಗಳೂರಿನಲ್ಲಿ ಮೇನಕಾ ಮೇನ್ ಥಿಯೇಟ್ರು, ಮೈಸೂರಿನಲ್ಲಿ ಪ್ರಭಾ, ಗಾಯತ್ರಿ, ಸರಸ್ವತಿಗೆ ಬರುತ್ತೆ, ಮಂಡ್ಯದಲ್ಲಿ ಗುರುಶ್ರೀ. ಇಲ್ಲಿ ನಾವು ಒಂದು ವಿಚಾರವನ್ನು ಹೇಳಲೇಬೇಕು. ಗುರುಶ್ರೀ ಚಿತ್ರಮಂದಿರ ಮಂಡ್ಯದಲ್ಲಿ ಅದು ಕೊಳಗ ಅಂತ ಅನ್ಸ್ಕೊಳ್ಳುತ್ತೆ. ಈಗ ಹೇಗೆ ಬೆಂಗಳೂರಿನಲ್ಲಿ ಕಪಾಲಿ ಚಿತ್ರಮಂದಿರ ದೊಡ್ಡ ಚಿತ್ರಮಂದಿರ ಅಂತಾರೋ, ಅದೇ ರೀತಿ ಮಂಡ್ಯದಲ್ಲಿ ಗುರುಶ್ರೀ ಥಿಯೇಟರು ಕೊಳಗ ಅಂತ ಅನ್ಸ್ಕೊಳ್ಳುತ್ತೆ. ಯಾಕೆ ಅತಿ ಹೆಚ್ಚು ಸೀಟ್ಗಳಿರುವಂತಹ ಥಿಯೇಟ್ರು. ಆ ಚಿತ್ರಮಂದಿರದಲ್ಲಿ ವಿಷ್ಣುವರ್ಧನ್ ಅವರ ಹಾಲುಂಡ ತವರು ಸಿನಿಮಾ 100 ಡೇಸ್ ಹೋಗಿರುತ್ತೆ. ಅದಾದಮೇಲೆ ಅಂತಹ ದೊಡ್ಡ ಸಿನಿಮಾಗಳು ಆ ಚಿತ್ರಮಂದಿರಕ್ಕೆ ಬಂದಿರೋದಿಲ್ಲ. ರೆಗ್ಯುಲರ್ ಶೋನಲ್ಲಿ ಆ ಸಿನಿಮಾ ಮಂದಿರದಲ್ಲಿ ಏನಾದರೂ 100 ದಿನ ಹೊರಟೋದ್ರೆ ಅದು ಬಿಗ್ ಹಿಟ್ ಅಂತಲೇ ಅರ್ಥ. ಅಂತಹ ಚಿತ್ರಮಂದಿರದಲ್ಲಿ suryavamsha ಭರ್ಜರಿ ದಾಖಲೆಯನ್ನು ಮಾಡಿಬಿಡುತ್ತೆ. 100 ದಿನಗಳ ಕಾಲ ಅದ್ಭುತ ಪ್ರದರ್ಶನವನ್ನು ಕಾಣುತ್ತೆ. ಆಗ ಮಂಡ್ಯದಲ್ಲಿ ಅದೇ ಚರ್ಚೆ, ಏನೇ ಗುರುಶ್ರೀ ಚಿತ್ರಮಂದಿರದಲ್ಲಿ ಮಾರ್ನಿಂಗ್ ಶೋನಲ್ಲಿ 100 ಡೇಸ್ ಹೋಗೋದು ಕಷ್ಟ, ಅಂಥದ್ರಲ್ಲಿ suryavamsha ಹೌಸ್ಫುಲ್ ಆಗ್ತಾ 100 ಡೇಸ್ ಹೋಗ್ತಾ ಇದೆಯಲ್ಲ ಅಂತ ಅದೇ ಚರ್ಚೆ ಆದಂಥ ವಿಚಾರ. ಮತ್ತು ಗುರುಶ್ರೀ ಚಿತ್ರಮಂದಿರಕ್ಕೆ suryavamsha cinema ಹಾಕುವಾಗಲೇ ಒಂದು ಅಗ್ರಿಮೆಂಟ್ ಆಗಿರುತ್ತೆ. ಅದೇನೆಂದರೆ AK-47 release ಆದಮೇಲೆ suryavamsha ಸಿನಿಮಾವನ್ನು ತೆಗಿಬೇಕು, AK-47 ಅಲ್ಲಿಗೆ ಆಗಬೇಕು ಅಂತ ಅಗ್ರಿಮೆಂಟ್ ಕೂಡ ಆಗಿರುತ್ತೆ. ಜುಲೈ ತಿಂಗಳಲ್ಲಿ 1999 AK-47 release ಆಗುತ್ತೆ. ಆಗ suryavamsha 5 ವಾರ ಆಗಿರುತ್ತೆ. ಆದರೆ 5ನೇ ವಾರದಲ್ಲೂ ಗುರುಶ್ರೀ ಚಿತ್ರಮಂದಿರದಲ್ಲಿ 3 ಶೋ ಹೌಸ್ಫುಲ್ ಆಗ್ತಾನೆ ಇರುತ್ತೆ. ಹೀಗಾಗಿ ಅಲ್ಲಿಗೆ AK-47 ಬರೋದಿಲ್ಲ, AK-47 ಬೇರೆ ಥಿಯೇಟರ್ಗೆ ಹೋಗುತ್ತೆ. suryavamsha continue ಆಗುತ್ತೆ. suryavamsha 100 ದಿನಗಳ ಕಾಲ ಅದ್ಭುತವಾದ ಪ್ರದರ್ಶನವನ್ನು ಕಾಣುತ್ತೆ. ಮತ್ತು ಅದೇ ರೀತಿ ನಮ್ಮ ಮೈಸೂರಿನಲ್ಲೂ ಕೂಡ suryavamsha ಒಂದು ದಾಖಲೆ ಮಾಡುತ್ತೆ. ಅದು ಸರಸ್ವತಿ ಚಿತ್ರಮಂದಿರದಲ್ಲಿ 5 ವಾರಗಳ ಪ್ರದರ್ಶನವನ್ನು ಕಂಡಿದ್ದು. ಸರಸ್ವತಿಲಿ ನೀವು ಯಾವುದೇ ಸಿನಿಮಾ ಹಾಕಿದ್ರು ಒಂದೇ ವಾರ, ಅದು ಒಂದು ವಾರಕ್ಕೆ ಅಂತಲೇ ಥಿಯೇಟ್ರನ್ನ ಇಟ್ಕೊಂಡಿರ್ತಾರೆ. ಯಾವುದೇ ಸಿನಿಮಾ ಬಂದರೂ ಅದೆಷ್ಟೇ ಹೌಸ್ಫುಲ್ ಆಗ್ತಾಯಿದ್ರು ಒಂದು ವಾರಕ್ಕೆ ತೆಗಿಬೇಕು, ಬೇರೆ ಸಿನಿಮಾ ಹಾಕಬೇಕು. ಮಾರ್ನಿಂಗ್ ಶೋನಲ್ಲಿ ಹಾಲುಂಡ ತವರು 100 ಡೇಸ್ ಹೋಗಿತ್ತು. ಅದು ಬಿಟ್ಟರೆ 96ರಲ್ಲಿ ಪೊಲೀಸ್ ಸ್ಟೋರಿ ಸಿನಿಮಾ ಮಾತ್ರ 3 ವಾರ ಹೋಗಿರುತ್ತೆ. ಪೊಲೀಸ್ ಸ್ಟೋರಿ 3 ವಾರ ಹೋದಾಗಲೇ ಅದೊಂದು ಚರ್ಚೆ, ಏನೇ ಇದು ಯಾರೋ ಹೊಸ ಹೀರೋ ಅವನದು ಇಲ್ಲಿ ಸರಸ್ವತಿನಲ್ಲಿ 3 ವಾರ ಹೊರಟೋಯ್ತು ಅಂತ ಆಗ ಮೈಸೂರು ಸಿನಿಮಾ ವಲಯದಲ್ಲಿ ಭಾಳ ಚರ್ಚೆ ಆಗಿರುತ್ತೆ. ಅಂತಹದ್ದೇ ಚರ್ಚೆ ಮತ್ತೆ 1999ರಲ್ಲಾಗುತ್ತೆ. ಅದು suryavamsha cinema ಬಗ್ಗೆ. suryavamsha Saraswati ಚಿತ್ರಮಂದಿರದಲ್ಲಿ 5 ವಾರಗಳ ಕಾಲ ಭರ್ಜರಿ ಪ್ರದರ್ಶನ. AK-47 Saraswati ಚಿತ್ರಮಂದಿರಕ್ಕೆ ಬರುತ್ತೆ. ಆನಂತರ ಗಾಯತ್ರಿ ಮತ್ತು ಪ್ರಭಾ ಚಿತ್ರಮಂದಿರದಲ್ಲಿ suryavamsha continue ಆಗುತ್ತೆ. 2 ಚಿತ್ರಮಂದಿರದಲ್ಲಿ 100 ಡೇಸ್ ಹೋಗುತ್ತೆ. suryavamsha ರಾಜ್ಯದ ಹಲವು ಕೇಂದ್ರಗಳಲ್ಲಿ 100 ದಿನಗಳ ಪ್ರದರ್ಶನ. 100 ದಿನ ಆದಮೇಲೆ ಹೋಬಳಿ ಮಟ್ಟದ ಚಿತ್ರಮಂದಿರಗಳಿಗೆ ರಿಲೀಸ್ ಆಗ್ತಾ ಹೋಗುತ್ತೆ. ಅಲ್ಲೂ ಕೂಡ ಹೌಸ್ಫುಲ್, ಅಲ್ಲೂ ಕೂಡ ಭರ್ಜರಿ ಪ್ರದರ್ಶನವನ್ನು ಕಾಣುತ್ತೆ. ಈ ರೀತಿ ಕುಮಾರಸ್ವಾಮಿಯವರು ಏನು ಲೆಕ್ಕಾಚಾರ ಹಾಕಿದ್ರು ಅವ್ರ ಲೆಕ್ಕಾಚಾರವನ್ನು ಮೀರಿ ಆ ಸಿನಿಮಾ ಹಣವನ್ನು ಗಳಿಸಿಕೊಡುತ್ತೆ. ಮತ್ತು ಆ ಸಿನಿಮಾ ಮೂಲಕ ಸಾಕಷ್ಟು ಹೆಸರು ಮಾಡಿದವರು ಅಂದರೆ ದೊಡ್ಡಣ್ಣ ಮತ್ತು ಮುಖ್ಯಮಂತ್ರಿ ಚಂದ್ರು. ಅವರಿಬ್ಬರ ಕಾಂಬಿನೇಷನ್ ಯಾವ ರೀತಿ ಜನಗಳಿಗೆ ಖುಷಿ ಕೊಟ್ಬಿಡ್ತು ಅಂದರೆ, ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅವರ ಆ್ಯಕ್ಟಿಂಗು, ಸಾಂಗು, ಸ್ಟೋರಿ ನೋಡಬೇಕು ಅನ್ನೋದು ಒಂದು ಕಡೆ ಆದರೆ, ದೊಡ್ಡಣ್ಣ ಮತ್ತು ಮುಖ್ಯಮಂತ್ರಿ ಚಂದ್ರು ಅವರ ಕಾಮಿಡಿಯನ್ನು ನೋಡಬೇಕು ಅಂತಲೂ ಕೂಡ ಆ ಸಿನಿಮಾವನ್ನು ಹಲವು ಬಾರಿ ವೀಕ್ಷಣೆ ಮಾಡ್ತಾರೆ. ಆ ಸಿನಿಮಾವನ್ನು ಫ್ಯಾಮಿಲಿ ಆಡಿಯನ್ಸು ಪೈಪೋಟಿ ಮೇಲೆ ನೋಡ್ತಾರೆ. suryavamsha ಸಿನಿಮಾವನ್ನು ಫ್ಯಾಮಿಲಿ ಆಡಿಯನ್ಸೇ 5 ಸಲ 10 ಬಾರಿ ಆ ಸಿನಿಮಾವನ್ನು ನೋಡ್ತಾರೆ. ಯಾವುದೋ ಸಿನಿಮಾ ಇರಲಿಲ್ವಾ, ಬೇಜಾರಾಯ್ತಾ, ಸೂರ್ಯವಂಶಕ್ಕೆ ಹೋಗಬೇಕು. ಈ ರೀತಿ ಗಾಯತ್ರಿ ಥಿಯೇಟ್ರಲ್ಲಿ 18ನೇ ವಾರದಲ್ಲೂ ಭಾನುವಾರ ಮಧ್ಯಾಹ್ನನೇ ಫಸ್ಟ್ ಶೋ ಸೆಕೆಂಡ್ ಶೋ ಟಿಕೆಟನ್ನು ಕೊಟ್ಟು ಮುಗಿಸಿರ್ತಾರೆ. ಆ ಥರ ಕಲೆಕ್ಷನ್ ಆಗುತ್ತೆ. ವಿಷ್ಣುವರ್ಧನ್ ಅವ್ರಿಗೆ ಆ ವರ್ಷ ಮೂರನೇ ಸಿನಿಮಾ ಸೂಪರ್ ಹಿಟ್ ಸಿನಿಮಾ ಸಿಕ್ಕಂತಾಗತ್ತೆ. ಒಂದು ವೀರಪ್ಪ ನಾಯಕ, ಎರಡು ಹಬ್ಬ, ಮೂರನೇದು Suryavamsha. ಈ ರೀತಿ ಆ ವರ್ಷ ವಿಷ್ಣುವರ್ಧನ್ ಅವರ ವರ್ಷ ಅಂತಲೇ ಹೇಳ್ಬೋದು. ಮೂರು ಅದ್ಭುತ ಸಿನಿಮಾಗಳನ್ನು ಕೊಟ್ಟು ನಾನೇ ಬಾಕ್ಸ್ ಆಫೀಸ್ ಸುಲ್ತಾನ್ 1999ರಲ್ಲಿ ಅನ್ನೋದನ್ನು ಪ್ರೂವ್ ಮಾಡ್ತಾರೆ. ಮತ್ತು ಜುಲೈ ತಿಂಗಳಲ್ಲಿ AK-47 release ಆಗುತ್ತೆ ನೋಡಿ. AK-47 ಬಂದಮೇಲೆ Suryavamsha ಸಿನಿಮಾದ ಕಲೆಕ್ಷನ್ ಡ್ರಾಪ್ ಆಗ್ಬಿಡ್ಬೋದು ಹಾಗೆ ಹೀಗೆ ಅಂತ ಕೆಲವರು ಮಾತಾಡ್ಕೊಂಡಿರ್ತಾರೆ. AK-47ಇಂದ ಸೂರ್ಯವಂಶಕ್ಕೆ ಒಂದು ಚೂರೂ ಪ್ರಾಬ್ಲಮ್ ಆಗಲ್ಲ. ಒಂದು ಕಡೆ AK-47 house full ಆಗ್ತಾ ಇರುತ್ತೆ, ಮತ್ತೊಂದು ಕಡೆ Suryavamsha ಹೌಸ್ಫುಲ್ ಆಗ್ತಾ ಇರುತ್ತೆ. ಆಗ ಯಾವ ರೀತಿ ಆಗ್ಬಿಟ್ಟಿತ್ತು ಅಂದರೆ, Suryavamsha ಹೌಸ್ಫುಲ್ ಆಯಿತಾ AK-47 ಓಡೋಗ್ತಾಯಿದ್ರು, AK-47 house full ಆಯಿತಾ Suryavamsha ಸಿನಿಮಾಗೆ ಓಡ್ಬರ್ತಿದ್ರು. ಈ ರೀತಿ ಕನ್ನಡ ಚಿತ್ರರಸಿಕರು ಯಾವುದಕ್ಕೆ ಟಿಕೆಟ್ ಸಿಗುತ್ತೋ ಆ ಥಿಯೇಟ್ರಿಗೆ ಹೋಗಿ ಆ ಸಿನಿಮಾವನ್ನು ನೋಡಿ ಎಂಜಾಯ್ ಮಾಡ್ತಿದ್ರು. ಆ ಥರ ಇದ್ದಂಥ ಕಾಲ. ಒಂದು ಸಿನಿಮಾ ಇಲ್ಲ ಅಂದರೆ ಇನ್ನೊಂದು. Suryavamsha ಸಿನಿಮಾವನ್ನು ನೋಡಿ ಎಲ್ಲ ರೀತಿಯ ಪ್ರೇಕ್ಷಕರು ಮೆಚ್ಕೋತಾರೆ. ಆ ಸಿನಿಮಾ ಏನಾದರೂ ಸ್ವಮೇಕ್ ಆಗಿಬಿಟ್ಟಿದ್ದಿದ್ರೆ ರಾಜ್ಯ ಪ್ರಶಸ್ತಿಗಳ ಸುರಿಮಳೆನೇ ಬಂದ್ಬಿಡೋದು ಆ ಸಿನಿಮಾಗೆ. ಆ ರೀಮೇಕ್ ಆಗಿರೋದ್ರಿಂದ ಅದಕ್ಕೆ ರಾಜ್ಯ ಪ್ರಶಸ್ತಿಗಳು ಬರಲಿಲ್ಲ. ಮತ್ತು ಕುಮಾರಸ್ವಾಮಿಯವರು ಮೊದಲನೇ ಸಿನಿಮಾದಲ್ಲೇ ಭರ್ಜರಿ ಹಣವನ್ನು ಸಂಪಾದಿಸ್ಬಿಡ್ತಾರೆ.